ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ತಾ ಇದ್ದೀನಿ. ಜಾತಕವನ್ನು ನೋಡುವಾಗ ಯಾವ್ಯಾವ ವಿಷಯ ನೋಡಬೇಕು ಅನ್ನೋದನ್ನು ನಿಮಗೆ ಈವರೆಗೆ ನಾನು ಹೇಳ್ತಾ ಬಂದಿದ್ದೆ. ಈ ದಿನ ಯೋಗಗಳ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸೋಣ. ಮನುಷ್ಯನ ಜಾತಕದಲ್ಲಿ ಮುನ್ನೂರಕ್ಕೂ ಅಧಿಕ ಯೋಗಗಳು ಕಂಡುಬರುತ್ತವೆ. ಎಲ್ಲ ಯೋಗಗಳು ಒಬ್ಬರಿಗೆ ಇರಬೇಕು ಅಂತ ಇಲ್ಲ. ಯಾವುದೋ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಕೆಲವು ಯೋಗಗಳು ಪ್ರತಿಯೊಂದು ಜಾತಕಗಳಿಗೂ ಕಂಡುಬರುತ್ತವೆ. ಆ ಯೋಗಗಳು ಆ ಮನುಷ್ಯನನ್ನು, ಆತನ ವ್ಯಕ್ತಿತ್ವವನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತವೆ. ಕೆಲವು ಯೋಗಗಳಂತೂ ಕಡು ಬಡತನದಲ್ಲಿದ್ದರೂ ಕೂಡ ಅಥವಾ ಬಡವ ಬಡವರ ಮನೆಯಲ್ಲಿ ಜನಿಸಿದಾಗಲೂ ಕೂಡ ಅವರು ಶ್ರೀಮಂತರಾಗಿ ಮೆರೆಯುವಂತಹ ಸೌಲಭ್ಯವನ್ನು ತಮ್ಮ ದಶಾಭುಕ್ತಿಗಳಲ್ಲಿ ಒದಗಿಸಿಕೊಡ್ತವೆ. ಹಾಗಿರುವಾಗ ಈ ಜಾತಕದಲ್ಲಿ ಮುನ್ನೂರಕ್ಕೂ ಹೆಚ್ಚು ಯೋಗಗಳಿವೆ ಅಂತ ಹೇಳಿದೆ. ಅವುಗಳಲ್ಲಿ ಕೆಲವಷ್ಟನ್ನು ಈ ದಿನ ನಾನು ತಿಳಿಸ್ತಾ ಇದ್ದೇನೆ. ಆ ಜಾತಕಗಳ, ಆ ಯೋಗಗಳ ಗುಣಲಕ್ಷಣ ಹೇಗೆ ಅಂತ ನಾನು ಈಗ ತಿಳಿಸೋದಕ್ಕೆ ಹೋಗೋದಿಲ್ಲ. ಸಾಮಾನ್ಯವಾಗಿ ಎಲ್ಲ ಯೋಗಗಳು ಅತ್ಯುತ್ತಮವಾದಂತಹ ಯೋಗಗಳೇ. ಅವುಗಳಲ್ಲಿ ಪ್ರಭಾವಯುತವಾದಂತಹ ಯೋಗಗಳು ಯಾವುದು ಅನ್ನೋದನ್ನು ನಾನು ಹೇಳ್ತೇನೆ. ಜಾತಕದಲ್ಲಿ ವಿಪರೀತ ರಾಜಯೋಗ ಅಂತ ಬರುತ್ತೆ. ಈ ವಿಪರೀತ ರಾಜಯೋಗ ಬಂದ ಇದ್ದಲ್ಲಿ ಇದರಲ್ಲಿ ಮೂರು ವಿಧಾನಗಳಿದ್ದಾವೆ. ಹರ್ಷಯೋಗ, ಸರಳ ಯೋಗ, ವಿಮಲ ಯೋಗ ಅಂತೇಳಿ. ಇವು ಮೂರೂ ಕೂಡ ವಿಪರೀತ ರಾಜಯೋಗಕ್ಕೆ ಕಾರಣಕರ್ತವಾಗಿರುತ್ತವೆ. ಈ ಯೋಗಗಳು ಇದ್ದಾಗ ಮನುಷ್ಯ ಕಷ್ಟದಿಂದ ಬಳಲುತ್ತಿದ್ದಾಗಲೂ ಕೂಡ ಆ ಯೋಗ ಸೃಷ್ಟಿ ಮಾಡಿದಂತಹ ಸಮಯ ಸಮಯದಲ್ಲಿ ಆ ಗ್ರಹದ ದಶಾಭುಕ್ತಿಗಳು ಏನಾದರೂ ಬಂದಲ್ಲಿ ಆತ ಅತ್ಯಂತ ಸುಖ ಸಂತೋಷದಿಂದ ನಲಿದಾಡ್ಬಿಡ್ತಾನೆ. ಈ ಯೋಗಗಳೇ ಹಾಗೆ. ಗೊತ್ತಿಲ್ಲ, ಬಹಳಷ್ಟು ನರಳ್ತಾ ಇರ್ತಾರೆ ಜೀವನದಲ್ಲಿ, ಉದ್ಯೋಗನೇ ಇರೋದಿಲ್ಲ ಒಂದೊಂದು ಕಡೆ. ಅಂಥ ಸಂದರ್ಭದಲ್ಲಿ ಈ ಯೋಗ ಏನಾದರೂ ನಡೀತಾ ಇತ್ತು ಅಂತಂದಾಗ ಉದ್ಯೋಗ ಇಲ್ಲದಿದ್ದರೂ ಕೂಡ ಆತನಿಗೆ ಹಣ ಬರುತ್ತೆ.
ಅಕಸ್ಮಾತ್ತಾಗಿ ಅಚಾನಕ್ಕಾಗಿ ಅವನಿಗೆ ಬೇಕಾದ್ದು ಆತನಿಗೆ ಸಿಕ್ಬಿಡುತ್ತೆ, ಅದೇ ಯೋಗ ಅಂತ ಕರೆಯುವಂಥದ್ದು. ಯೋಗ ಅಂದರೆ ಬೇರೆ ಏನಿಲ್ಲ, ಬಯಸಿದ್ದು ಬಯಸದೇ ಇದ್ದ ಸಮಯದಲ್ಲಿ ಬಯಕೆಗಿಂತ ಹೆಚ್ಚಾಗಿ ಸಿಗುವಂಥದ್ದೇ ಯೋಗ. ಅದಕ್ಕಾಗಿ ಇದರಲ್ಲಿ ಅತ್ಯಂತ ಮುಖ್ಯವಾದಂತಹ ಪ್ರಭಾವಯುತವಾದಂತಹ ಯೋಗ ಅಂತಂದರೆ ಹೇಳಿದೆ ವಿಪರೀತ ರಾಜಯೋಗ. ವಿಪರೀತ ರಾಜಯೋಗ ಹೇಗೆ ಬರುತ್ತೆ ಅನ್ನೋದನ್ನು ಈ ದಿನ ನೋಡೋಣ. ವಿಪರೀತ ರಾಜಯೋಗವನ್ನು ನಾವು ಗುರುತು ಮಾಡುವುದು ಹೇಗೆ? ಈ ರೀತಿ ಒಂದು ಕುಂಡಲಿಯನ್ನು ಬರೆದುಕೊಳ್ಳಿ. ಈ ಕುಂಡಲಿಯಲ್ಲಿ ಯೋಗವನ್ನು ನೋಡುವುದಕ್ಕೆ ಲಗ್ನ ಮತ್ತು ಗ್ರಹಗಳು ಅತಿ ಮುಖ್ಯರಾಗ್ತವೆ. ವಿಪರೀತ ರಾಗ ರಾಜಯೋಗದಲ್ಲಿ ಲಗ್ನ ಸಿಂಹ ಅಂತ ಇಟ್ಕೊಳ್ಳಿ. ಲಗ್ನ ಸಿಂಹ, ಇದರಲ್ಲಿ ಹರ್ಷಯೋಗ. ಹರ್ಷಯೋಗ ಹೇಗಾಗುತ್ತೆ ಅಂದರೆ ಲಗ್ನದಿಂದ ಆರನೇ ಅಧಿಪತಿ ಸಿಂಹ ಲಗ್ನಕ್ಕೆ, ಯಾವುದೇ ಲಗ್ನ ಆಗಲಿ ಲಗ್ನದಿಂದ ಆರನೇ ಅಧಿಪತಿ ಸಿಂಹ ಲಗ್ನಕ್ಕೆ ಆರನೇ ಅಧಿಪತಿ ಶನಿ. ಈ ಆರರ ಅಧಿಪತಿ ಎಂಟರಲ್ಲೋ ಎಂಟರಲ್ಲೋ ಹನ್ನೆರಡರಲ್ಲೋ ಕುಳಿತಿದ್ದ ಅಂತಂದರೆ ಅದು ಹರ್ಷಯೋಗ ಅಂತ ಆಗುತ್ತೆ, ಹರ್ಷಯೋಗ ಆಗುತ್ತೆ. ಇದು ವಿಪರೀತ ರಾಜಯೋಗ ಅನ್ನಿಸ್ಕೊಳ್ಳುತ್ತೆ. ಆ ಶನಿ ಆರಲ್ಲೇ ಇದ್ರೂ ಕೂಡ ಅದು ಕೂಡ ಹರ್ಷಯೋಗಕ್ಕೆ ಸಮಾನವಾದ್ದು. ಇಂತಹ ಸಂದರ್ಭದಲ್ಲಿ ಆರು ಎಂಟು ಹನ್ನೆರಡರಲ್ಲಿ ಆ ಗ್ರಹ ಕೂತಿದ್ರೂ ಕೂಡ ಅವರಿಗೆ ಕೆಟ್ಟ ಪರಿಣಾಮಗಳು ಗೋಚರಿಸೋದಿಲ್ಲ. ಹೀಗೆ ಇದು ಹರ್ಷಯೋಗಕ್ಕೆ ಉದಾಹರಣೆ. ಈಗ ಇದರಲ್ಲಿ ಸರಳ ಯೋಗ ಹೇಗೆ ಬರುತ್ತೆ ಅಂತ ನೋಡೋಣ. ಇದೇ ಸಿಂಹ ಲಗ್ನಕ್ಕೆ ಎಂಟರ ಅಧಿಪತಿ ಗುರು, ಎಂಟರ ಅಧಿಪತಿ ಗುರು ಹನ್ನೆರಡರಲ್ಲೋ ಆರರಲ್ಲೋ ಇದ್ದಾಗ ಇದು ಸರಳ ಯೋಗ ಅಂತ ಕರೆಸ್ಕೊಳ್ಳುತ್ತೆ. ಇದು ಕೂಡ ಅದೇ ರೀತಿಯ ಯೋಗ. ಇನ್ನು ಮೂರನೇದಾಗಿ ವಿಮಲ ಯೋಗ ಹೇಗೆ ಬರುತ್ತೆ? ವಿಮಲ ಯೋಗ ಸಿಂಹ ಲಗ್ನಕ್ಕೆ ಹನ್ನೆರಡರ ಅಧಿಪತಿ ಚಂದ್ರ, ಚಂದ್ರ ಆರರಲ್ಲೋ ಎಂಟರಲ್ಲೋ ಇದ್ದಾಗ ಇದು ವಿಪರೀತ ರಾಜಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಈಗ ನಿಮಗೆ ಈ ವಿಪರೀತ ರಾಜಯೋಗದ ಬಗ್ಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ತೇನೆ.
ಭಾವಿಸಿ ಮುಂದಿನ ಯೋಗವನ್ನು ನಾನು ತಿಳಿಸ್ತೇನೆ. ಇನ್ನು ಗಜಕೇಸರಿ ಯೋಗ. ಗಜಕೇಸರಿ ಯೋಗಕ್ಕೆ ನೀವು ಲಗ್ನವನ್ನು ನೋಡಬೇಕಾಗಿಲ್ಲ. ಚಂದ್ರ ಎಲ್ಲಿ ಕೂತಿರ್ತಾನೋ ಚಂದ್ರನಿಂದ ಗುರು ಕೇಂದ್ರದಲ್ಲಿ ಕುಳಿತಿದ್ದರೆ, ಅಂದರೆ ಒಂದು, ನಾಲ್ಕು, ಏಳು, ಹತ್ತು, ಚಂದ್ರನಿರುವಂತಹ ಮನೆಯಿಂದ ಎಣಿಸಿ ಚಂದ್ರನ ಜೊತೆಗೆ ಗುರು ಮತ್ತು ಚಂದ್ರನಿಂದ ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆಯಲ್ಲಿ ಗುರು ಕೂತಿದ್ರೆ ಅದನ್ನು ಗಜಕೇಸರಿ ಯೋಗ ಅಂತ ಕರೀತಾರೆ. ಈ ರೀತಿಯಲ್ಲಿ ಗಜಕೇಸರಿ ಯೋಗವನ್ನು ನೀವು ನೋಡಬಹುದು. ಈ ಗಜಕೇಸರಿ ಯೋಗವೂ ಕೂಡ ವಿಪರೀತ ರಾಜಯೋಗದ ನಂತರ ಒಳ್ಳೆಯ ಪ್ರಭಾವವನ್ನು ಕೊಡುವಂತಹ ಯೋಗ. ಇದರ ನಂತರ ಇನ್ನೂ ಒಂದು ಒಳ್ಳೆಯ ಯೋಗ ಅಂತಂದರೆ ಆದಿಯೋಗ. ಆದಿಯೋಗ ಅಂತ ಬರುತ್ತೆ. ಆದಿಯೋಗ ಅಂತಂದ್ರೆ ಲಗ್ನದಿಂದ ಆರು, ಏಳು, ಎಂಟು ಇಲ್ಲಿ ಶುಭ ಗ್ರಹಗಳು ಅವು ಹೇಗಾದರೂ ಬರಲಿ, ಶುಭ ಗ್ರಹಗಳು ಕೂತಾಗ ಗುರು, ಶುಕ್ರ, ಬುಧ ಈ ರೀತಿಯಲ್ಲಿ ಗ್ರಹಗಳು ಕುಳಿತಿದ್ದರೆ ಇದನ್ನ ಆದಿಯೋಗ ಅಂತ ಕರೀತಾರೆ. ಈ ಯೋಗವು ಕೂಡ ಅಷ್ಟೇ ಪ್ರಭಾವಶಾಲಿಯಾಗಿ ಎಲ್ಲರನ್ನ ಅತ್ಯುನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತೆ. ಈಗ ಆದಿಯೋಗದ ಬಗ್ಗೆ ತಿಳ್ಕೊಂಡ್ರಿ. ಗುರು, ಶುಕ್ರ, ಬುಧ ಹೀಗೆ ಬರಬೇಕು ಅಂತ ಇಲ್ಲ. ಈ ಆರು, ಏಳು, ಎಂಟರಲ್ಲಿ ಈ ಯಾವುದೇ ಗ್ರಹಗಳು ಎಲ್ಲಿ ಬೇಕಾದರೂ ಬಂದಿರಲಿ, ಆಗದು ಆದಿಯೋಗ ಅನ್ನಿಸ್ಕೊಳ್ಳುತ್ತೆ. ಇದರ ನಂತರ ನಾವು ವಸುಮತಿ ಯೋಗವನ್ನ ನೋಡೋಣ. ವಸುಮತಿ ಯೋಗ ವಸುಮತಿ ಯೋಗ ವಸುಮತಿ ಯೋಗ ಅಂತಂದ್ರೆ ಲಗ್ನದಿಂದ ಮೂರನೇ ಮನೆ, ಮೂರನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಮೂರನೇ ಮನೆ ಬುಧ ಅಂತ ಇಟ್ಕೊಳ್ಳಿ, ಆರನೇ ಮನೆ ಗುರು ಅಂತ ಇಟ್ಕೊಳ್ಳಿ, ಹತ್ ಮತ್ತು ಹತ್ತನೇ ಮನೆ ಶುಕ್ರ ಎಂದು ಇಟ್ಕೊಳ್ಳಿ, ಹಾಗೆ ಹನ್ನೊಂದನೇ ಮನೆ ಅಲ್ಲೂ ಕೂಡ ಯಾವುದಾದ್ರೂ ಒಂದು ಶುಭ ಗ್ರಹ, ಶುಭನಾದಂತಹ ಚಂದ್ರ.
ಈ ಗ್ರಹಗಳು ಬಂದಾಗ ಇದನ್ನ ವಸುಮತಿ ಯೋಗ ಅಂತ ಕರೀತಾರೆ. ಈ ವಸುಮತಿ ಯೋಗವೂ ಕೂಡ ಈ ಯೋಗಗಳಲ್ಲಿ ಇನ್ನೊಂದು ಪ್ರಭಾವಯುತವಾದಂತಹ ಯೋಗ. ಈ ಯೋಗವು ಕೂಡ ಪ್ರತಿ ವ್ಯಕ್ತಿಯನ್ನ ಉನ್ನತ ದರ್ಜೆಗೆ ಏರಿಸ್ಕೊಂಡು ಹೋಗುತ್ತೆ. ವಸುಮತಿ ಯೋಗದ ಬಗ್ಗೆ ನಿಮಗೆ ವಿಶ್ಲೇಷಣೆ ಯಾವ ರೀತಿ ಬರುತ್ತೆ ಅಂತೇಳಿ ತಿಳಿಸ್ಕೊಟ್ಟೆ. ಮೂರು, ಆರು, ಹತ್ತು, ಹನ್ನೊಂದನೇ ಮನೆಗಳಲ್ಲಿ ಶುಭ ಗ್ರಹಗಳು ಇದ್ದಾಗ ಆಗ ವಸುಮತಿ ಯೋಗ ಉಂಟಾಗುತ್ತೆ. ಈಗ ನೀಚಭಂಗ ರಾಜಯೋಗ ಅಂತ ನೋಡೋಣ. ಈ ನೀಚಭಂಗ ರಾಜಯೋಗ ಹೇಗೆ ಅಂತಂದ್ರೆ, ಗ್ರಹಗಳ ಉಚ್ಚ ಮತ್ತು ನೀಚ ಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಶುಕ್ರನಿಗೆ ಕನ್ಯಾ ರಾಶಿ ನೀಚ ಇರುತ್ತೆ. ಈ ಶುಕ್ರನ ಕುಳಿತಂತಹ ರಾಶಿ ಕನ್ಯಾ, ಇದರ ಅಧಿಪತಿ ಬುಧ. ಬುಧ ಏಳರಲ್ಲೋ ಎಂಟರಲ್ಲೋ ಅಥವಾ ಶುಕ್ರನ ಜೊತೆಯಲ್ಲೋ ಇದ್ದಾಗ ಅಥವಾ ಬುಧ ಹತ್ತರಲ್ಲೋ ಇದ್ದಾಗ ಪರಿವರ್ತನಾ ಯೋಗ ಆಗುತ್ತೆ. ಶುಕ್ರ ಇಲ್ಲೇ ಕೂತಾಗ ಜೊತೆಯಲ್ಲಿದ್ದರೂ ಕೂಡ ನೀಚಭಂಗ ರಾಜಯೋಗ, ಅಥವಾ ಬುಧ ಇಲ್ಲಿ ಕೂತಾಗಲೂ ನೀಚಭಂಗ ರಾಜಯೋಗ ಆಗುತ್ತೆ. ಬುಧ ಇಲ್ಲಿ ವೃಷಭ ರಾಶಿಯಲ್ಲಿ ಕೂತಾಗಲೂ ಕೂಡ ನೀಚಭಂಗ ರಾಜಯೋಗ ಆಗುತ್ತೆ. ಅಂದ್ರೆ ಇದು ಪರಿವರ್ತನಾ ಯೋಗದ ಮುಖಾಂತರ ನೀಚಭಂಗ ರಾಜಯೋಗ ಅನ್ನಿಸ್ಕೊಳ್ಳುತ್ತೆ. ಈ ರೀತಿಯಲ್ಲಿ ನೀಚಭಂಗ ರಾಜಯೋಗವನ್ನ ನೀವು ಜಾತಕದಲ್ಲಿ ಗುರುತಿಸಿ ನೋಡಬೇಕಾಗುತ್ತೆ. ನೀಚಭಂಗ ರಾಜಯೋಗದ ನಂತರ ನಾವು ನೋಡುವಂಥದ್ದು ಪಂಚ ಮಹಾಪುರುಷ ಯೋಗಗಳನ್ನು. ಪಂಚ ಮಹಾಪುರುಷ ಯೋಗಗಳು ಅಂದರೆ ಕುಜ, ಬುಧ, ಗುರು, ಶುಕ್ರ, ಶನಿ, ಹೀಗೆ ಐದು ಗ್ರಹಗಳಿಂದ ಪಂಚ ಮಹಾಪುರುಷ ಯೋಗ ಅನ್ನಿಸ್ಕೊಳ್ಳುತ್ತೆ. ಆ ಗ್ರಹಗಳು ಲಗ್ನದಿಂದ ಕೇಂದ್ರದಲ್ಲಿರಬೇಕು, ಜೊತೆಗೆ ಅದು ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರವಾಗಿರಬೇಕು. ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರಗಳಾಗಿ ಲಗ್ನದಿಂದ ಕೇಂದ್ರದಲ್ಲಿರಬೇಕು. ಲಗ್ನದಿಂದ ಕೇಂದ್ರ ಅಂತಂದ್ರೆ ಒಂದು, ನಾಲ್ಕು, ಏಳು, ಹತ್ತು. ಈ ಒಂದು, ನಾಲ್ಕು, ಏಳು, ಹತ್ತನೇ ಮನೆಯಲ್ಲಿದ್ದು ಆ ಸ್ಥಾನವು ಆ ಗ್ರಹಕ್ಕೆ ಉಚ್ಚ ಗ್ರಹ ಆಗಿರ್ ಉಚ್ಚ ಸ್ಥಾನ ಆಗಿರಬೇಕು ಅಥವಾ ಸ್ವಕ್ಷೇತ್ರ ಆಗಿರಬೇಕು. ನೀಚ ಕ್ಷೇತ್ರದಲ್ಲಿದ್ದರೂ ಅದು ಪಂಚಮಹಾಪುರುಷ ಯೋಗ ಅನ್ನಿಸ್ಕೊಳ್ಳೋದಿಲ್ಲ. ಅಥವಾ ಬೇರೆ ರಾಶಿಯಲ್ಲಿ ಬೇರೆ ಸ್ಥಾನದಲ್ಲಿ ಕೂತ್ಕೊಂಡಾಗ ಅವು ನೀ ಆ ಯೋಗವನ್ನು ಯೋಗವನ್ನು ತಂದು ಕೊಡೋದಿಲ್ಲ. ಈಗ ಇಲ್ಲಿ ನಾವು ನೋಡೋಣ, ಈ ಲಗ್ನಕ್ಕೆ ಕುಜನಿಂದ ಆಗುವಂತಹ ಪಂಚಮಹಾಪುರುಷ ಯೋಗದಲ್ಲಿ ರುಚಕ ಯೋಗ ಅಂತ ಕರೀತಾರೆ. ರುಚಕ ಯೋಗ ಹೇಗೆ ಬರುತ್ತೆ? ಕುಜ ತನ್ನದೇ ಸ್ವಂತ ರಾಶಿಯಾದಂತಹ ವೃಶ್ಚಿಕದಲ್ಲಿ ಕುಳಿತಿದ್ದಾಗ, ಸಿಂಹ ಲಗ್ನದಿಂದ ವೃಶ್ಚಿಕ ರಾಶಿಯಲ್ಲಿ ಕುಳಿತಿದ್ದಾಗ ಅದು ರುಚಕ ಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಅದೇ ಕುಜ ಮೇಷದಲ್ಲಿ ಕುಳಿತಿದ್ರೆ ಒಂಬತ್ತನೇ ಮನೆ ಆಗುತ್ತೆ, ಆದರೆ ಅದು ಮೂಲ ತ್ರಿಕೋಣ ಆಗುತ್ತೆ. ಹಾಗಾಗಿ ಅದು ರುಚಕ ಯೋಗ ಅನ್ನಿಸ್ಕೊಳ್ಳೋದಿಲ್ಲ. ಕೇವಲ ಕುಜ ವೃಶ್ಚಿಕದಲ್ಲಿ ಇದ್ರೆ ಮಾತ್ರ ರುಚಕ ಯೋಗ ಆಗುತ್ತೆ. ಮಕರ ಅವರಿಗೆ ಕುಜನಿಗೆ ಉಚ್ಚ ಸ್ಥಾನ, ಮಕರದಲ್ಲಿ ಕುಳಿತಿದ್ರೆ ಅವಾಗಲೂ ಕೂಡ ರುಚಕ ಯೋಗ ಆಗೋದಿಲ್ಲ. ಉಚ್ಚ ಸ್ಥಾನ ಆದರೂ ಅದು ಆರನೇ ಮನೆಯಾಗುತ್ತೆ. ಹಾಗಾಗಿ ಕೇಂದ್ರದಲ್ಲಿದ್ದಲ್ಲಿ ಮಾತ್ರ ಅದು ರುಚಕ ಯೋಗ ಆಗುತ್ತೆ. ಇನ್ನು ಬುಧನಿಂದ, ಬುಧ ಏನಾದರೂ ಕೇಂದ್ರ ಸ್ಥಾನದಲ್ಲಿ ಅಥವಾ ಸ್ವಕ್ಷೇತ್ರದಲ್ಲಿ ಅಥವಾ ಉಚ್ಚ ಕ್ಷೇತ್ರದಲ್ಲಿ ಇದ್ದರೆ ಆಗ ಭದ್ರಾಯೋಗ ಅನ್ನುವಂತಹ ಪಂಚಮಹಾಪುರುಷ ಯೋಗದಲ್ಲಿ ಭದ್ರಾಯೋಗ ಆಗುತ್ತೆ. ಸಿಂಹ ಲಗ್ನಕ್ಕೆ ಭದ್ರಾಯೋಗ ಎಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಬುಧನ ಸ್ಥಾನವಾದಂತಹ ಎರಡನೇ ಮನೆ ಬುಧನ ಕ್ಷೇತ್ರ ಆಗುತ್ತೆ. ಹಾಗೆ ಉಚ್ಚ ಕ್ಷೇತ್ರನೂ ಕನ್ಯಾನೇ ಆಗುತ್ತೆ. ಇನ್ನೂ ಒಂದು ಸ್ಥಾನ ಮಿಥುನ ಆಗುತ್ತೆ. ಇವು ಕೇಂದ್ರ ಸ್ಥಾನಗಳಲ್ಲ. ಹಾಗಾಗಿ ಈ ಲಗ್ನಕ್ಕೆ ಭದ್ರಾಯೋಗ ಅಡಾಪ್ಟ್ ಆಗೋದಿಲ್ಲ, ಅಂದ್ರೆ ಇಲ್ಲಿಗೆ ಅದು ಹೊಂದಿಕೊಳ್ಳೋದಿಲ್ಲ. ಇನ್ನು ಗುರುವಿನಿಂದ ನೋಡೋಣ. ಗುರುವಿನಿಂದ ಏನಾದ್ರೂ ಇದಕ್ಕೆ ಯೋಗ ಬರುತ್ತಾ? ಗುರು ಕೇಂದ್ರದಲ್ಲಿ ಇರಬೇಕು, ಅದು ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರ ಆಗಿರಬೇಕು. ಗುರುವಿನ ಸ್ವಕ್ಷೇತ್ರ ಧನುಸ್ಸು ಆಗುತ್ತೆ. ಧನುಸ್ಸಿನಲ್ಲಿದ್ರೆ ಇಲ್ಲಿಂದ ಐದನೇ ಮನೆ ಆಗೋದ್ರಿಂದ ಇದಕ್ಕೆ ಗುರುವಿನಿಂದ ಆಗುವಂತಹ ಪಂಚಮಹಾಪುರುಷ ಯೋಗದಲ್ಲಿ ಹಂಸ ಯೋಗ, ಹಂಸ ಯೋಗ ಅಂತ ಕರೀತಾರೆ. ಆ ಹಂಸ ಯೋಗ ಇಲ್ಲಿ ಉತ್ಪತ್ತಿ ಆಗೋದಿಲ್ಲ. ಅದೇ ಎಂಟನೇ ಮನೆಯಲ್ಲಿ, ಎಂಟನೇ ಮನೆ ಕೂಡ ಮೀನ ಗುರುವಿನ ಮನೆ ಆಗುತ್ತೆ. ಅಲ್ಲಿ ಕೂತರೂ ಕೂಡ ಅದು ಹಂಸಯೋಗ ಅನ್ನಿಸ್ಕೊಳ್ಳೋದಿಲ್ಲ. ಮತ್ತೆ ಗುರುವಿಗೆ ಉಚ್ಚ ಸ್ಥಾನವಾದಂತಹ ಕಟಕ, ಕಟಕದಲ್ಲಿ ಕೂತಾಗಲೂ ಕೂಡ ಅದು ಹಂಸಯೋಗ ಆಗೋದಿಲ್ಲ. ಹಾಗಾಗಿ ತಪ್ಪಾಗಿ ನೀವು ಭಾವಿಸಕ್ ಹೋಗಬೇಡಿ. ಈ ಲಗ್ನಕ್ಕೆ ಗುರುವಿನಿಂದ ಪಂಚಮಹಾಪುರುಷ ಯೋಗ ಉತ್ಪನ್ನ ಆಗೋದಿಲ್ಲ. ನಂತರ ಶುಕ್ರನಿಗೆ ಬರೋಣ. ಶುಕ್ರನಿಂದ ಆಗುವಂಥದ್ದು ಪಂಚಮಹಾಪುರುಷ ಯೋಗದಲ್ಲಿ ಮಾಳವ್ಯ ಯೋಗ ಅಂತ ಆಗುತ್ತೆ. ಅದನ್ನು ಮಾಳವ್ಯ ಯೋಗ ಅಂತ ಕರೀತಾರೆ. ಕುಜನಿಂದ ರುಚಕ ಯೋಗ, ಬುಧನಿಂದ ಭದ್ರಾಯೋಗ, ಗುರುವಿನಿಂದ ಹಂಸಯೋಗ, ಶುಕ್ರನಿಂದ ಮಾಳವ್ಯ ಯೋಗ, ಶನಿಯಿಂದ ಶಶಯೋಗ. ಹೀಗೆ ಐದು ಪಂಚಮಹಾಪುರುಷ ಯೋಗಗಳು ಬರ್ತವೆ. ಈಗ ಕುಜನಿಂದ ಯೋಗ ಸಾಧ್ಯ ಇದೆ, ಬುಧನಿಂದ ಗುರುವಿನಿಂದ ಸಿಂಹ ಲಗ್ನಕ್ಕೆ ಆ ಯೋಗ ಸಾಧ್ಯ ಇಲ್ಲ. ಈಗ ಶುಕ್ರನಿಂದ ನೋಡೋಣ. ಶುಕ್ರನಿಗೆ ಸ್ವಂತ ಮನೆ ತುಲಾ ಆಗುತ್ತೆ. ತುಲದಲ್ಲಿ ಅದು ಮೂರನೇ ಮನೆ ಆಗುತ್ತೆ. ಹಾಗಾಗಿ ಅದು ಹಂಸ ಯೋಗ, ಮಾಳವ್ಯ ಯೋಗ ಆಗೋದಿಲ್ಲ. ಬುಧ ಬುಧನ್ ಶುಕ್ರನಿಗೆ ಉಚ್ಚ ಸ್ಥಾನ ಮೀನರಾಶಿ. ಮೀನರಾಶಿ ಲಗ್ ಸಿಂಹ ಲಗ್ನದಿಂದ ಎಂಟನೇ ಮನೆ ಆಗುತ್ತೆ. ಆಗಲೂ ಕೂಡ ಅದು ಅಲ್ಲಿ ಕೂತ್ರೂ ಕೂಡ ಮಾಳವ್ಯ ಯೋಗ ಆಗೋದಿಲ್ಲ. ಶುಕ್ರನ ಇನ್ನೊಂದು ಮನೆ ಹತ್ತನೇ ಮನೆ, ಇದು ಕೇಂದ್ರ ಸ್ಥಾನ ಆಗುತ್ತೆ. ಶುಕ್ರ ಇಲ್ಲಿ ಕೂತ್ಕೊಂಡಿದ್ರೆ ಆಗ ಸಿಂಹ ಲಗ್ನಕ್ಕೆ ಇದು ಮಾಳವ್ಯ ಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಬುಧ ಕುಜನಿಂದ ಶುಕ್ರನಿಂದ ಯೋಗ ಉಂಟಾಗುತ್ತೆ. ಇನ್ನು ಕೊನೆಯದಾಗಿ ಶನಿಯಿಂದ ನೋಡೋಣ. ಶನಿಯಿಂದ ಯೋಗ ಏನಾದರೂ ಸಾಧ್ಯ ಇದೆಯೇ? ರೂಲ್ಸ್ ಇರೋದು ಏನು? ಲಗ್ನದಿಂದ ಕೇಂದ್ರದಲ್ಲಿ ಇರಬೇಕು, ಅದು ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರ ಆಗಿರ್ಬೇಕು ಅಂತ ಹೇಳಿ. ಶು ಶನಿಯ ಒಂದು ಮನೆ ಮಕರ ಬರುತ್ತೆ, ಅದು ಆರನೇ ಮನೆ. ಹಾಗಾಗಿ ಅಲ್ಲಿ ಶಶಯೋಗ ಉಂಟಾಗೋದಿಲ್ಲ. ಅದೇ ಶನಿ ಕುಂಭದಲ್ಲಿ ಕುಳಿತರೆ ಲಗ್ನದಿಂದ ಏಳನೇ ಮನೆ, ಆಗ ಈ ಶಶಯೋಗ ಅನ್ನುವಂಥ ಪಂಚಮಹಾಪುರುಷ ಯೋಗದಲ್ಲಿ ಒಂದು ಯೋಗ ಇಲ್ಲಿ ಉದ್ಭವಿಸುತ್ತೆ. ಹಾಗಾಗಿ ಸಿಂಹ ಲಗ್ನಕ್ಕೆ ಕುಜನಿಂದ, ಶುಕ್ರನಿಂದ, ಶನಿಯಿಂದ ಈ ಯೋಗ ಸಂಭವಿಸಲಿಕ್ಕೆ ಸಾಧ್ಯ. ಇದೇ ರೀತಿಯಲ್ಲಿ ಇತರೆ ಲಗ್ನಗಳಿಗೂ ಕೂಡ ನೀವು ಯೋಗಗಳನ್ನು ಹುಡುಕಿ ನೋಡಬಹುದಾಗಿದೆ. ಇನ್ನು ಅಮಲ ಯೋಗ ಅಂತ ಹೇಳಿ ಇನ್ನೂ ಒಂದು ಯೋಗ ಬರುತ್ತೆ. ಅಮಲ ಯೋಗ ಹೇಗೆ ಬರುತ್ತೆ ಅಂತಂದ್ರೆ, ಅದು ಲಗ್ನ ಯಾವುದೇ ಆಗಿರಲಿ, ಆ ಲಗ್ನದಿಂದ ಅಥವಾ ಚಂದ್ರನಿಂದ, ಲಗ್ನದಿಂದ ಅಥವಾ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಶುಭ ಗ್ರಹಗಳಿರಬೇಕು. ಲಗ್ನ ಅಥವಾ ಚಂದ್ರ, ಇಲ್ಲಿ ಚಂದ್ರ ಅಂತ ಇಟ್ಕೊಳ್ಳಿ, ಇಲ್ಲಿಂದ ಹತ್ತನೇ ಮನೆಯಲ್ಲಿ ಶುಭ ಗ್ರಹಗಳು, ಲಗ್ನದಿಂದ ಹತ್ತನೇ ಮನೆ ಶುಕ್ರ ಇದ್ರೆ ಇದು ಕೂಡ ಒಂದು ಒಳ್ಳೆಯ ಅಮಲ ಯೋಗ ಆಗುತ್ತೆ. ಹಾಗೆ ಚಂದ್ರನಿಂದ ನಾಲ್ಕರಲ್ಲಿ ಬುಧ ಇದ್ದಾಗ ಅದು ಅಮಲ ಯೋಗ ಆಗುತ್ತೆ. ಹಾಗೆ ನಾಲ್ಕರಲ್ಲ ಹತ್ತರಲ್ಲಿ, ಚಂದ್ರನಿಂದ ಹತ್ತರಲ್ಲಿ ಬುಧ ಇದ್ದಾಗ ಬುಧ ಗುರು, ಇದು ಲಗ್ನದಿಂದ ಶುಕ್ರ ಹತ್ತರಲ್ಲಿ, ಇಲ್ಲೂ ಬುಧ ಗುರು ಶುಕ್ರ ಯಾರೇ ಆದರೂ ಇರಲಿ, ಲಗ್ನದಿಂದ ಇಲ್ಲಿ ಹತ್ತನೇ ಮನೆಗೆ ಬುಧ ಗುರು ಶುಕ್ರ ಯಾರಿದ್ರು ಅದು ಅಮಲ ಯೋಗ ಆಗುತ್ತೆ. ಹಾಗೆ ಚಂದ್ರನಿಂದ ಹತ್ತನೇ ಮನೆಯಲ್ಲಿ ಬುಧ ಗುರು ಶುಕ್ರ ಇದ್ರೆ ಅದು ಕೂಡ ಅಮಲ ಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಲಕ್ಷ್ಮೀ ಯೋಗ, ಈ ಲಕ್ಷ್ಮೀ ಯೋಗದ ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಲಕ್ಷ್ಮೀ ಯೋಗವನ್ನ ಈ ದಿನ ನೋಡೋಣ. ಲಕ್ಷ್ಮೀ ಯೋಗ ಹೇಗಾಗುತ್ತೆ ಅಂದ್ರೆ, ಲಗ್ನದಿಂದ ನವಮಾಧಿಪತಿ ನವಮದಲ್ಲಿದ್ದಾಗ, ಯಾವುದೇ ಲಗ್ನಗಳಾಗಿರಲಿ, ಲಗ್ನದಿಂದ ನವಮಾಧಿಪತಿ ನವಮದಲ್ಲಿ ಇದ್ರೆ, ಇಲ್ಲಿ ಸಿಂಹ ಲಗ್ನಕ್ಕೆ ನವಮಾಧಿಪತಿ ಕುಜ, ಕುಜ ಮೇಷದಲ್ಲಿದ್ದರೆ ಇದು ಲಕ್ಷ್ಮೀ ಯೋಗ ಅನ್ನಿಸ್ಕೊಳ್ಳುತ್ತೆ. ಅತ್ಯಂತ ಪ್ರಭಾವಯುತವಾದಂತಹ ಯೋಗ ಮತ್ತು ಹೆಚ್ಚಿನ ಹಣಕಾಸು ವ್ಯವಸ್ಥೆಯನ್ನ ಇದು ಉಂಟು ಮಾಡುತ್ತೆ. ಇದೇ ಪ್ರಕರಣದಲ್ಲಿ ಏನಾದರೂ ಚಂದ್ರನಿದ್ದು ಚಂದ್ರನಿದ್ದು ಗುರು ಏನಾದರೂ ಗುರು ದೃಷ್ಟಿ ಇದ್ದಲ್ಲಿಯೂ ಕೂಡ ಅಥವಾ ಗುರು ಜೊತೆಯಲ್ಲಿದ್ದರೂ ಆಗ ಸರಸ್ವತಿ ಯೋಗ ಕೂಡ ಜೊತೆ ಜೊತೆಗೆ ಬರುತ್ತೆ. ಕುಜ ಒಬ್ಬನೇ ಇದ್ದರೆ, ನವಮಾಧಿಪತಿ ನವಮದಲ್ಲಿದ್ದರೆ ಲಕ್ಷ್ಮೀ ಯೋಗ, ಹಾಗೇನೆ ಚಂದ್ರನನ್ನ ಗುರು ನೋಡಿದರೆ ಅದು ಸರಸ್ವತಿ ಯೋಗ ಆಗುತ್ತೆ.
ಈ ಯೋಗಕ್ಕೆ ಆ ಲಕ್ಷ್ಮೀ ಸರಸ್ವತಿ ಯೋಗ ಅಂತ ಕರೀತಾರೆ. ಈ ರೀತಿಯ ಯೋಗಗಳು ಒಂದೊಂದು ಜಾತಕದಲ್ಲಿ ಉದ್ಭವಿಸುತ್ತವೆ. ಮುನ್ನೂರಕ್ಕೂ ಹೆಚ್ಚು ಯೋಗಗಳಿವೆ. ಅದರಲ್ಲಿ ಕೆಲವು ಯೋಗಗಳನ್ನು ಈ ದಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ, ಜೊತೆಗೆ ಟೆಲಿಗ್ರಾಮ್ ಆ್ಯಪ್ನಲ್ಲಿ ಆ್ಯಪನ್ನು ಕೂಡ ಸಬ್ಸ್ಕ್ರೈಬ್ ಆಗಿ, ಅಲ್ಲಿಯೂ ಕೂಡ ಮುಂದಿನ ದಿನಗಳಲ್ಲಿ ಈ ವಿಡಿಯೋಗಳನ್ನು ಇನ್ನೂ ವಿಸ್ತಾರವಾಗಿ ನೀವು ನೋಡಬಹುದು ಹಾಗೂ ಜ್ಯೋತಿಷ್ಯವನ್ನು ಕಲೀಲೂಬಹುದು. ಅದಕ್ಕೆ ಅವಕಾಶ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಈವರೆಗೆ ವಿಡಿಯೋ ನೋಡಿ ಸಹಕರಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು.